ಹಲೋ ಸ್ನೇಹಿತರೆ, ಬೃಂದಾವನ ಸೀರಿಯಲ್ನಲ್ಲಿ ಆಕಾಶ್ ಮತ್ತು ಅಪ್ಪಣ್ಣ ಗದ್ದೆಯಿಂದ ಮನೆ ಕಡೆ ಬರ್ತಾರೆ. ಇಲ್ಲಿ ಮನೆಯಲ್ಲಿ ಪುಷ್ಪ ನೀರು ಕಾಯಿಸಿದ್ಲು. ಯಾಕಂದರೆ ಆಕಾಶ್ ಮೊದಲನೇ ಸಲ ಗದ್ದೆಯಲ್ಲಿ ಕೆಲಸ ಮಾಡಿ ಬಂದಿರೋದ್ರಿಂದ ಅವನಿಗೆ ತುಂಬ ದಣಿವಾಗುತ್ತೆ ಅಂತ ಅವಳು ಬಿಸಿ ನೀರನ್ನು ಕಾಯ್ಸೋಕಿಟ್ಟಿದ್ಲು. ಆಕಾಶ್ ಮನೆಗೆ ಬಂದ ಕೂಡಲೇ ಅಲ್ಲಿ ಗಿರಿಜಾ ಮತ್ತು ಅವಳ ಗೆಳತಿ ಕೂಡ ಇರ್ತಾಳೆ. ಆಕಾಶ್ ಅವಳು ಗಿರಿಜಾಳನ್ನ ನೋಡಿದ ಕೂಡಲೇ ಹೇಳ್ತಾನೆ, ಕೋಟಿ ಕೋಟಿ ಇದ್ರು ಗೋಳೆ, ಆದರೆ ಈ ಹಳ್ಳೀಲಿ ಕಾಸಿಲ್ದೇನೆ ಸೂಪರ್ ಆಗಿರ್ಬೋದು. ನನಗೆ ಈ ಹಳ್ಳಿ ಬದುಕೆ ಮನಸ್ಸಿಗೆ ತುಂಬ ಖುಷಿಯನ್ನು ಕೊಟ್ಟಿದೆ ಅಂತ ಹೇಳ್ತಾನೆ. ಆವಾಗ ಗಿರಿಜಾಳ ಗೆಳತಿ ಹೇಳ್ತಾಳೆ, ಏ ಗಿರಿಜಾ, ಕೋಟಿ ವಿಷಯ ಬರ್ತಾ ಇದೆ, ಜಾಗೃತಿಯಾಗಿರು, ಎಲ್ಲಿಯಾದರೂ ಅಪ್ಪಣ್ಣನಿಗೆ ಈ ವಿಷಯ ಗೊತ್ತಾದರೆ ಅನ್ನೋ ಭಯಕ್ಕೆ ಗಿರಿಜಾಳ ಗೆಳತಿ ಗಿರಿಜಾಳನ್ನ ಎಚ್ಚರಿಸ್ತಾಳೆ. ಆವಾಗ ಗಿರಿಜಾ ಕೂಡಲೇ ಹೇಳ್ತಾಳೆ, ಆಕಾಶಪ್ಪ, ಪುಷ್ಪ ನಿಮಗೆ ಸ್ನಾನಕ್ಕೆ ಅಂತ ಬಿಸಿ ನೀರು ಕಾಯಿಸಿದಾಳೆ, ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ ಅಂತ ಪುಷ್ಪಳನ್ನು ಕರೀತಾಳೆ. ಪುಷ್ಪ ಬರ್ತಾಳೆ. ಪುಷ್ಪ ಬಂದು, ಬನ್ನಿ ಆಕಾಶ್ ಅವರೇ, ಕೂತ್ಕೊಳ್ಳಿ, ನಾನು ನಿಮಗೆ ಎಣ್ಣೆ ಹಚ್ತೇನೆ, ಎಣ್ಣೆ ಹಚ್ಚಿ ಬಿಸಿ ಬಿಸಿ ನೀರು ಸ್ನಾನ ಮಾಡಿ ಅಂತ ಹೇಳ್ತಾಳೆ. ಅದಕ್ಕೆ ಆಕಾಶ್ ಹೇಳ್ತಾನೆ, ನಾವು ಹಬ್ಬದ ದಿನದಲ್ಲಿ ಮಾತ್ರ ಎಣ್ಣೆ ಹಚ್ಚೋದು, ಇವತ್ತು ಯಾಕೆ ಅಂತ ಕೇಳ್ತಾನೆ. ಅದಕ್ಕೆ ಪುಷ್ಪ ಹೇಳ್ತಾಳೆ, ಏ ಇವತ್ತು ನೀವು ಕೆಲಸ ಮಾಡಿ ದಂಡಿದ್ದೀರಾ, ಕಾರ್ ಕೂಡ ಓಡಿಸಿದ್ದೀರಾ, ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡಿದರೆ ನಿಮ್ಮ ದಣಿಯು ಕೂಡ ಹೋಗುತ್ತೆ, ಬನ್ನಿ ಕೂತ್ಕೊಳ್ಳಿ ಅಂತ ಬನ್ನಿ ಅಂತ ಹೇಳ್ತಾಳೆ. ಆವಾಗ ಗಿರಿಜಾ ಹೇಳ್ತಾಳೆ, ನಾನು ನಿಮಗೆ ಚೇರ್ ತಗೊಂಡು ಬರ್ತೇನೆ ಅಂತ ಹೇಳಿ ಒಳಗೋಗಿ ಚೇರ್ ತಗೊಂಡು ಬರ್ತಾಳೆ. ಆಕಾಶ್ನನ್ನ ಕುತ್ಕೊಳಿಸಿ ನಾನು ಬಟ್ಟೆ ತರ್ತೇನೆ ಅಂತ ಪುಷ್ಪ ಒಳಗಡೆ ಹೋಗ್ತಾಳೆ. ಈ ಗಿರಿಜಳ ಕೋಟಿ ವಿಷಯ ಗಿರಿಜಳಿಗೆ ಬಿಟ್ಟರೆ ಆ ಮನೆಯಲ್ಲಿ ಯಾರಿಗೂ ಗೊತ್ತಿರೋದಿಲ್ಲ. ಆ ವಿಷಯನ ಆಕಾಶ್ ಎಲ್ಲಿ ಬಾಯಿ ಬಿಡ್ತಾನೋ ಅನ್ನೋ ಭಯ ಗಿರಿಜಾಳಿಗೆ.